ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಬೆಲೆ ಕೊಡ್ತೀವಿ. ನಮ್ಮ ಮನೆಗಳು ಮಶ ರಾಜಕಾಲುವೆಯಲ್ಲಿ ಕಟ್ಕೊಂಡಿದ್ರೆ ದಬ್ಬಿಡು, ಡೆಮೊಲಿಷನ್ ಮಾಡೋದು ನಮಗೇನು ಅಭ್ಯಂತರ ಇಲ್ಲ. ಅದೇ ರೀತಿ ಸರ್ವೆ ನಂಬರ್ ಎರಡರಲ್ಲಿ ಸ್ಮಶಾನಕ್ಕೆ ಹಾದು ಹೋಗೋ ರಸ್ತೆಯಲ್ಲಿ ನೀವು ಮನೆಗಳು ಕಟ್ಕೊಂಡಿದ್ದೀರಾ, ಆ ಮನೆಗಳನ್ನು ತೆರವುಗೊಳಿಸಿ ಅಂತ ನಾನು ಕ್ವಶನ್ ಮಾಡಿದೆ.
ಎರಡು ಅವರ್ ಟೈಮ್ ಕೊಡ್ರಿ, ಕೇಳ್ಕೊಂತೀರಿ, ಸೀಟ ಬೆಳೆಸ್ಕೊಂತೀರಿ ಅಂತ ಕೇಳಿದ್ರೆ ತಹಸೀಲ್ದಾರ್ ಅಮ್ಮನ್ನ ಇಲ್ಲ ಆಗೋದಿಲ್ಲ ಅಂದ್ಬಿಟ್ಟು ಹಂಗೆ ತಳ್ಳಿಬಿಟ್ಟು ಹೋಗ್ಬಿಟ್ಟು.
ಮನ್ಯಾಗ ಅರ್ಧ ಸಾಮಾನೆಲ್ಲ ಇದು ಮಾಡಿಬಿಟ್ರು. The the.
ದಲಿತರಿಗೆ ಒಂದು ನ್ಯಾಯ ಮಾಡಿದ್ದಾರೆ, ಮೇಲ್ಜಾತಿಯವರಿಗೆ ಒಂದು ನ್ಯಾಯ ಮಾಡಿದ್ದಾರೆ.
ಸ್ವತಂತ್ರ ಬಂದು ಇಪ್ಪತ್ತೈದು ವರ್ಷಗಳು ಕಳೆದರೂ ಸಹ ದಲಿತರ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆಗಳು ಇನ್ನೂ ಸಹ ಅಲ್ಲಲ್ಲಿ ವರದಿಯಾಗುತ್ತಲೇ ಇದೆ. ಅದರಲ್ಲೂ ದಲಿತರೇ ಹೆಚ್ಚಾಗಿರುವ ಚಿನ್ನದ ನಾಡು ಕೋಲಾರದಲ್ಲಿ ಇದೀಗ ನಡೆದಿರುವ ಅಮಾನವೀಯ ಘಟನೆಯೊಂದು ರಾಜ್ಯಾದ್ಯಂತ ಜನಾಕ್ರೋಶಕ್ಕೆ ಕಾರಣವಾಗಿದೆ ಹಾಗೂ ಕೋಲಾರದಾದ್ಯಂತ ದಲಿತ ಸಂಘಟನೆಗಳ ರಕ್ತ ಕುದಿಯುವಂತೆ ಮಾಡಿದೆ. ಅಧಿಕಾರಿಗಳ ರಾಕ್ಷಸ ವರ್ತನೆಗೆ ಹಲವು ದಲಿತ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಮಾಲೂರು ತಾಲೂಕಿನ ಹಳೆಹಳ್ಳಿ ಗ್ರಾಮದಲ್ಲಿ ಅಕ್ರಮ ನಿರ್ಮಾಣ ಎಂಬ ನೆಪ ಹೇಳಿ ದಲಿತರ ಮನೆಗಳನ್ನ ಕೆಡವಿದ್ದಾರೆ ಅಧಿಕಾರಿಗಳು. ಜೊತೆಗೆ ರಾಜಕಾಲುವೆ ಒತ್ತುವರಿಯಾಗಿದೆ ಎಂಬ ಕಾರಣವನ್ನು ನೀಡಿದ್ದು ಸ್ವಲ್ಪವೂ ಮಾನವೀಯತೆ ತೋರದೆ ಮನೆಗಳನ್ನ ಧ್ವಂಸ ಮಾಡಿದ್ದಾರೆ. ಆದರೆ ಆ ದಲಿತ ಜನ ಮಾತ್ರ ತಾವು ಕಾನೂನಿಗೆ ಗೌರವ ಕೊಡುತ್ತೇವೆ, ಆದ್ದರಿಂದ ತಮ್ಮ ಮನೆಗಳನ್ನ ಕೆಡವಿದಂತೆ ಮೇಲ್ಜಾತಿಯವರ ಮನೆಗಳನ್ನ ಯಾಕೆ ಕೆಡವಿಲ್ಲ ಎಂದು ಆಕ್ರೋಶದಿಂದ ಪ್ರಶ್ನೆ ಮಾಡಿದ್ದಾರೆ. ಮನೆಗೆ ಓಡಾಡುವ ದಾರಿಯನ್ನು ಇಲ್ಲದ ಹಾಗೆ ಮಾಡಿ ಕರ್ತವ್ಯ ನಿಷ್ಠೆ ಮೆರೆದ ಅಧಿಕಾರಿಗಳು ಮೇಲ್ಜಾತಿಯವರ ಮನೆಗಳನ್ನು ಯಾಕೆ ಕೆಡವಿಲ್ಲ, ಯಾಕೆ ಕಾನೂನು ಪಾಲಿಸಿಲ್ಲ ಎಂದಿದ್ದಾರೆ. ಹಾಗೂ ಸರ್ವೆ ನಂಬರ್ ಎರಡರಲ್ಲಿ ದಲಿತರ ಸ್ಮಶಾನಕ್ಕೆ ಹೋಗುವ ದಾರಿ ಇದ್ದು, ಅದರಲ್ಲಿ ಈಗ ಹಲವು ಪ್ರಭಾವಿಗಳು ಮನೆಗಳನ್ನು ಅಕ್ರಮವಾಗಿ ನಿರ್ಮಿಸಿಕೊಂಡಿದ್ದಾರೆ. ಅವುಗಳನ್ನು ತೆರವು ಮಾಡಿ ನ್ಯಾಯ ಕೊಡಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಯಾರಾದರೂ ಸತ್ತರೆ ಅವರ ಹೆಣ ತೆಗೆದುಕೊಂಡು ಹೋಗಿ ಮಾಸ್ತಿ ನಾಡ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದು ನೇರವಾಗಿ ಎಚ್ಚರಿಕೆ ನೀಡಿದ್ದಾರೆ. ದಲಿತರ ಮೇಲೆ ಪೌರುಷ ತೋರಿದ ಅಧಿಕಾರಿಗಳು ಮೇಲ್ಜಾತಿಯವರ ಮುಂದೆ ಇದೇ ಪೌರುಷ ತೋರದೇ ಇರುವುದು ಯಾಕೆ ಎಂದು ದಲಿತ ಮುಖಂಡರು ಹಾಗೂ ಗ್ರಾಮಸ್ಥರು ವ್ಯಂಗ್ಯ ಮಾಡಿದ್ದಾರೆ. ಅದರಲ್ಲೂ ಅಹಿಂದ ನಾಯಕ, ಜನಪ್ರಿಯ ಶಾಸಕ ನಂಜೇಗೌಡರ ಕ್ಷೇತ್ರದಲ್ಲೇ ಈ ಘಟನೆ ನಡೆದಿರೋದು ಅಚ್ಚರಿ ಮೂಡಿಸಿದೆ. ಇದೇ ವೇಳೆ ಮಾತನಾಡಿದ ದಲಿತ ಮುಖಂಡ ತಿಮ್ಮರಾಯಪ್ಪ, ನಮ್ಮ ಹಳೆಹಳ್ಳಿ ಗ್ರಾಮದಲ್ಲಿ ಅಕ್ರಮವಾಗಿ ಎಸ್ಸಿ ಎಸ್ಟಿಗೆ ಮೀಸಲಾಗಿರುವ ರಾಜಕಾಲುವೆ, ಸ್ಮಶಾನದ ರಸ್ತೆಗಳು ಒತ್ತುವರಿಯಾಗಿವೆ ಎಂದು ಎಂಟು ವರ್ಷಗಳ ಹಿಂದೆ ದೂರು ನೀಡಿದ್ದೆವು. ಆದರೀಗ ಅಧಿಕಾರಿಗಳು ಸರ್ವೆ ಮಾಡಲು ಬಂದು ದಲಿತರ ಮನೆಗಳನ್ನೇ ಕೆಡವಿದ್ದಾರೆ. ಆದರೆ ಮೇಲ್ಜಾತಿಯವರು ಅಕ್ರಮವಾಗಿ ಕಟ್ಟಿಕೊಂಡಿರುವ ಮನೆಗಳನ್ನು ಕೆಡವಿಲ್ಲ. ಜೊತೆಗೆ ಆರ್ ಐ ನಾರಾಯಣಸ್ವಾಮಿ ಎಂಬುವವರು ರಾಜಕಾಲುವೆ ಮತ್ತು ಸ್ಮಶಾನದ ರಸ್ತೆಗಳನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡವರನ್ನ ಪ್ರಶ್ನಿಸುತ್ತಿಲ್ಲ, ಯಾಕೆ ಹೀಗೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶದಿಂದ ಪ್ರಶ್ನಿಸಿದ್ದಾರೆ.
ನಮ್ಮ ಎಸ್ ಸಿ ಸಮುದಾಯಕ್ಕೆ ರಾಜಕಾಲುವೆ ಒತ್ತುವರಿಯಾಗಿದೆ, ಮತ್ತು ಸ್ಮಶಾನದ ರಸ್ತೆ ಒತ್ತುವರಿಯಾಗಿದೆ, ಮತ್ತು ಸ್ಮಶಾನ ಜಾಗ ನಮಗೆ ಜಾಗಕ್ಕೆ ಹೋಗೋಕೆ ಅನು ಅನಾನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಎಂಟು ವರ್ಷಗಳ ಹಿಂದೆ ಆ ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ಕೊಟ್ಟಿರ್ತೀವಿ. ಆ ದೂರು ಕೊಟ್ಟರೇನು <clears throat> ಮೊನ್ನೆ ಫೆಬ್ರವರಿ ಇಪ್ಪತ್ತ ಎಂಟನೇ ತಾರೀಕು ಸರ್ವೆ ಕಾರ್ಯ ನಡೀತೈತೆ. ಏನು <clears throat> ಸ್ಮಶಾನ ರಸ್ತೆ ಒತ್ತುವರಿ ಸರ್ವೆ ಮತ್ತು ರಾಜಕಾಲುವೆ ಸರ್ವೆ ನಡೀತೈತೆ. ಸಾರ ರಾಜಕಾಲುವೆ ಸರ್ವೆ ಮಾಡಿದಾಗ ಸರ್ವೆ ಕಾರ್ಯದವರು ಕಲ್ಲುಗಳನ್ನು ಗುರುಸ್ತಾರೆ. ಆ ಕಲ್ಲುಗಳನ್ನು ಗುರುಸಿದ ಮೇಲೆ ಇಪ್ಪತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಸರ್ವೆ ಕಾರ್ಯ ಮುಗ್ದಾದ ಮೇಲೆ ಒಂದನೇ ತಾರೀಕು ಡೆಮೊಲಿಷನ್ ಕಾರ್ಯಕ್ಕೆ ಬರ್ತಾರೆ. ಈ ಸಂಬಂಧಪಟ್ಟ ತಾಲೂಕು ತಾ ದಂಡಾಧಿಕಾರಿಗಳು ಬರ್ತಾರೆ, ಆರ್ ಐ ನಮ್ಮ ಮಾಸಿ ತಾ ಹೋಬಳಿ ಆರ್ ಐನೂ ಬರ್ತಾರೆ. ಬಂದವಾಗ ಏನಾಗ್ತದೆ ಅಂದರೆ ಅಲ್ಲಿ ಫ್ರಂಟಲ್ಲಿ ದಲಿತರ ಮನೆಗಳು ಸ ಒತ್ತುವರಿ ಆಗಿದ್ದಾರೆ, ರಾಜಕಾಲುವೆಗೆ ಒತ್ತುವರಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಏಕಾಏಕಿ ದಲಿತರ ಮನೆಗಳನ್ನು ಡೆಮೊಲಿಷನ್ ಮಾಡ್ತಾರೆ. ಡೆಮೊಲಿಷನ್ ಮಾಡಿದ್ಮೇಲೆ ಅಲ್ಲಿಂದ ಏನು ಬರ್ತಾಯಿದೋ ಸರ್ವೆ ನಂಬರ್ಗಳು ಎರಡು ಮೂರು ನಾಲ್ಕು ಐದು ಆರು ಹಿಂಗೆ ಸರ್ವೆ ನಂಬರ್ಗಳೆಲ್ಲ ಆದ್ ಬರುವಂಥ ರಾಜಕಾಲುವೆ ಏನಿದೆಯೋ ಬರ್ತಾ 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 ಸಣ್ಣದಾಗಿ ಮಾಡಿಬಿಟ್ಟಿದ್ದಾರೆ. ಮತ್ತು ಇದೇ ಸರ್ವೆ ನಂಬರ್ ಎರಡರಲ್ಲಿ ಆಗಿನ ಕಾಲದಿಂದ ಪುರಾತನ ಕಾಲದಿಂದಲೂ ದಲಿತರಿಗೆ ಓಡಾಡೋದಕ್ಕೆ ಮಶಾಣ ರಸ್ತೆನೂ ಇರ್ತದೆ. ಆ ಮಶಾಣ ರಸ್ತೆಯನ್ನು ಮೇಲ್ಜಾತಿಯವರು ಬೇರೆಯವರಿಗೆ ಮಾರಾಟ ಮಾಡಿ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಮನೆಗಳು ಕಟ್ಕೊಂಡಾದ್ಮೇಲೆ ಈ ಸ್ಮಶಾನಕ್ಕೆ ಹೋಗೋದಕ್ಕೆ ಬರೋದಕ್ಕೆ ತುಂಬ ಅನಾನುಕೂಲ ಆಗಿರ್ತದೆ. ಆ ವಿಚಾರವಾಗಿ ನಾವು ದೂರನ್ನು ಕೊಟ್ಟಾಗ ಅಥವಾ ಬಂದಂಥ ಸಂಬಂಧಪಟ್ಟ ಅಧಿಕಾರಿಗಳು ಬಂದಂಥವ್ರು ಏನು ಮಾಡ್ತಾರೆ, ಈ ಸ್ಮಶಾನ ನಿಮ್ಮದು ಸ್ಮಶಾನ ಅಲ್ಲ, ಅದು ನಿಮಗೆ ಬೇರೆ ಕಡೆ ಸ್ಮಶಾನ ಮಂಜೂರಾತಿ ಆಗಿದೆ ಅಂತ ಹೇಳ್ತಾರೆ. ಈ ಆರ್ ಐ ನಾರಾಯಣಸ್ವಾಮಿ ಅವರು ಅವರೇ ಉದ್ದೇಶಪೂರ್ವಕವಾಗಿ ಹೇಳ್ತಾರೆ, ಇದು ಹಿಡುವಳಿ ಜಮೀನಾಗಿದೆ ಅಂತ ಹೇಳ್ತಾರೆ, ಸ್ಮಶಾನವನ್ನು ಹಿಡುವಳಿ ಜಮೀನಾಗಿದೆ ಅಂತ ಹೇಳ್ತಾರೆ. ನಮ್ಮ ಪುರಾತನ ಕಾಲದಿಂದ ನಮ್ಮ ತಾತನವ್ರನ್ನ ಮುತ್ತಾತನವ್ರನ್ನ ಇದೇ ಸ್ಮಶಾನದಲ್ಲಿ ನಾವು ಮಣ್ಣು ಮಾಡಿರ್ತೀವಿ. ಈಗ ಆರ್ ಐ ಅವರು ಸ್ವತಃ ಖುದ್ದಾಗಿ ಅವರೇ ಇದು ಹಿಡುವಳಿ ಜಮೀನು ಅಂತ ಹೇಳ್ತಾರೆ ಅಂದರೆ ನಾವು ಅಧಿಕಾರಿಗಳು ಏನಂತ ನಾವು ತಿಳ್ಕೊಳ್ಬೇಕನ್ನಂತ ನಮಗೆ ಒಂದು ಪ್ರಶ್ನೆ ಉಳಿದ್ಬಿಟ್ಟಿದೆ. ಕಾರಣ, ಇವರು ಬಂದು ತೆರವುಗೊಳಿಸಿದಂಥವರು ನಮಗೆ ನಾವು ಕೊಟ್ಟಂಥ ಅರ್ಜಿ ಪ್ರಕಾರವಾಗಿ ರಾಜಕಾಲುವೆ ಆಗಲಿ ಸಂಪೂರ್ಣವಾಗಿ ಮಾಡಲಿಲ್ಲ, ಮತ್ತು ಅದೇ ರೀತಿಯಾಗಿ ಸ್ಮಶಾನ ರಸ್ತೆ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಮುಗಿಸ್ಲಿಲ್ಲ. ಈಗ ಇಲ್ಲಿ ನಮ್ಮ ಗ್ರಾಮಕ್ಕೆ ಬಂದು ಏನು ಮಾಡಿದ್ದಾರೆ ಅಂದರೆ ದಲಿತರಿಗೆ ಒಂದು ನ್ಯಾಯ ಮಾಡಿದ್ದಾರೆ, ಮೇಲ್ಜಾತಿಯವರಿಗೆ ಒಂದು ನ್ಯಾಯ ಮಾಡಿದ್ದಾರೆ.
ನಂತರ ಮಾತನಾಡಿದ ಮನೆ ಕಳೆದುಕೊಂಡ ಪುಟ್ಟಪ್ಪ ಅವರು, ನಾವು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಮನೆ ಕಟ್ಟಿಕೊಂಡು ಬದುಕುತ್ತಿದ್ದೇವೆ. ಆದರೆ ಬೀರಾರೆಡ್ಡಿ, ರಾಜೇಂದ್ರ ರೆಡ್ಡಿ ಎಂಬುವವರು ಸ್ವಂತ ಜಮೀನು ಇದ್ದರೂ ಸಹ ರಾಜಕಾಲುವೆ ಮತ್ತು ಸ್ಮಶಾನದ ರಸ್ತೆಗಳನ್ನು ಹದಿನೈದರಿಂದ ಇಪ್ಪತ್ತು ಅಡಿಗಳಷ್ಟು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇವರಿಬ್ಬರಿಂದಲೇ ನಮಗೆ ಬಹಳ ತೊಂದರೆಯಾಗುತ್ತಿದೆ. ಇದರ ಬಗ್ಗೆ ದೂರು ಕೊಟ್ಟರೆ ತಹಶೀಲ್ದಾರ್ ಹಾಗೂ ಎಐ ಬಂದು ದಲಿತರ ಮನೆಗಳನ್ನೇ ಕೆಡವಿದ್ದಾರೆ. ನಮಗೇನು ಮಾಡಬೇಕೆಂದು ದಿಕ್ಕೇ ತೋಚುತ್ತಿಲ್ಲ ಎಂದು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ಇಷ್ಟು ವರ್ಷದಿಂದ ನಮ್ಗೆ ದಾರಿ ಬಿಡ್ತಾ ಇಲ್ಲ. ಇಲ್ಲಿ ರಾಜಕಾಲುವೆ ಐತೆ ಇದ್ರೇನು ಅವರು ಸ್ವಂತ ಜಮೀನು ಅಂತ ನಮ್ಗೆ ದಾರಿ ಬಿಡ್ತಾ ಇಲ್ಲ. ನೋಡಿ, ಇಲ್ಲಿ ತಿಪ್ಪೆ ಹಾಕಿದ್ರಿ, ಕಸ ಎಲ್ಲ ಎತ್ಕೊಂಡು ಹೋಗ್ಬಿಟ್ರು ಒಂದು ಐದು ಲೋಡು. ತುಂಬ ತೊಂದರೆ ಮಾಡ್ತಾರೆ ಬೀರಾರೆಡ್ಡಿ, ರಾಜೇಂದ್ರ ರೆಡ್ಡಿ. ಮೊನ್ನೆ ಸರ್ವೇಕ್ ಹಾಕಿದ್ರಿ, ಬಂದು ನೋಡಿ ಈ ಥರ ಡೆಮಾಲೇಷನ್ ಮನೆಗಳೆಲ್ಲ ಮಾಡ್ಕೊಂಡು ಹೋಗವ್ರೆ. ನಮ್ಗೆ ಅವರಿಬ್ಬರಿಂದನೇ ಸ್ವಲ್ಪ ತೊಂದರೆ ಆಗೋದು ಊರಾಗ. ನಾವೇನು ಮಾಡೋಕ್ಕೂ ನಮ್ಗೆ ದಿಕ್ಕು ತೋರಿಸ್ತಾ ಇಲ್ಲ.
ಡೆಮಾಲೇಷನ್ ಯಾರು ಮಾಡಿದ್ದ?
ಮಾಡಿದ್ದು ತಹಸೀಲ್ದಾರ್ ಬಂದಿದ್ದರು, ಆರ್ ಐ ಬಂದಿದ್ದರು. ಈ ಕಡೆಯಿಂದನೇ ಮಾಡಬೇಕು, ಓತ ಫುಲ್ಲು ಎಲ್ಲ ಕ್ಲೀನಾಗಿ ಹಿಂಗೆ ಮಾಡ್ತೀರಿ ಅಂತ ಹೇಳಿದ್ರು. ಇಲ್ಲಿ ಮನೆ ದಬ್ಬಿಟ್ಟು ಇಲ್ಲಿ ಇಪ್ಪತ್ತೆಂಟು ಅಡಿ ಅಡ್ಡಗಳ ಹೊಡೆದ್ಬಿಟ್ಟು ಓತ ಓತ ಮಾಡಿಲ್ಲ, ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರು. ಕೇಳಿದ್ಕ ಇವತ್ತು ಮಾಡ್ತೀರಿ ನಾಳೆ ಮಾಡ್ತೀರಿ ಅಂತಾರೆ, ಬರೋದೇ ಇಲ್ಲ. ನಾವೇನು ಮಾಡೋಕ್ಕೂ ನಮ್ಗೆ ದಿಕ್ಕು ತೋರಿಸ್ತಾ ಇಲ್ಲ, ಯಾರನ್ನ ಕೇಳೋಕ್ಕೂ ನಮ್ಗೆ ದಿಕ್ಕು ತೋರಿಸ್ತಾ ಇಲ್ಲ.
ನಂತರ ಮನೆ ಕಳೆದುಕೊಂಡ ದೇವಮ್ಮ ಮಾತನಾಡಿ, ನಾವು ಇಪ್ಪತ್ತೈದು ವರ್ಷಗಳಿಂದ ಇಲ್ಲೇ ಇದ್ದೇವೆ. ನಮ್ಮ ಮನೆಗಳನ್ನ ಕೆಡವಿದ್ದಾರೆ. ಸರ್ಕಾರಿ ಜಮೀನಿನಲ್ಲಿ ಎಷ್ಟೋ ಜನ ಮನೆ ಕಟ್ಟಿಕೊಂಡಿದ್ದಾರೆ. ಆದರೆ ನಮಗೆ ಮಾತ್ರ ಈ ರೀತಿ ಮಾಡಿದ್ದಾರೆ. ನಮಗೆ ಮಾಸ್ತಿಗೆ ಹೋದರೂ ಮಾಲೂರಿಗೆ ಹೋದರೂ ಎಲ್ಲೂ ನ್ಯಾಯ ಸಿಗುತ್ತಿಲ್ಲ. ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ಹಾಳು ಮಾಡಿದ್ದಾರೆ. ಈಗ ನಾವು ಎಲ್ಲಿ ಹೋಗಬೇಕು, ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ ಎಂದು ನೊಂದು ನುಡಿದಿದ್ದಾರೆ.
ಅನ್ಯಾಯ ಆಗಿರೋದಕ್ಕೆ ನಮ್ಗೆ ನ್ಯಾಯ ಬೇಕು. ನಮ್ಗೆಲ್ಲಿ ನ್ಯಾಯ ಸಿಗ್ತಾಯಿಲ್ಲ, ಮಾಸ್ತಿನಿಂದನೂ ಸಿಗ್ತಾಯಿಲ್ಲ, ಮಾಲರ್ ಕಡೆಯಿಂದನೂ ಸಿಗ್ತಾಯಿಲ್ಲ. ಎಲ್ಲಿ ಬಂದರು ನಿಂತ್ಕೊಂತಾರೆ, ಬಂದು ಇಲ್ಲೇ ತೋರಿಸ್ತಾರೆ. ಯಾವ ಕಡೆ ಹೋಗಿ ಬಂದರು ಇಲ್ಲೇ ತೋರಿಸ್ತಾರೆ. ಇನ್ನೆಲ್ಲಿ ಗೌರ್ಮೆಂಟ್ ಜಾಗದಾಗ ಹಾಕ್ಯಂದಿರೋ ನಾವೇ ಹಾಕ್ಯಬಿಟ್ಟಂಗೆ ನಮಗೆ ಬಂದು ತೋರಿಸ್ತಾರೆ. ಅದಕ್ಕೆ ನಮ್ಗೆ ನ್ಯಾಯ ಬೇಕು.
ನೀವು ಮಾತಾಡಬೇಡ ಸೆಂಟ್ರಲ್ಲಿ. ಹ್ಞೂ.
ನಮ್ದು ಹಳ್ಳಿ ಸರ್, ಇದು ಇಪ್ಪತ್ತು ವರ್ಷ ಆಯ್ತು ನಮ್ಗೆ ಸೈಡ್ ಕೊಟ್ಟು. ಗೌರ್ಮೆಂಟಿಂದ ಸೈಡ್ ಕೊಟ್ಟರು, ಗೌರ್ಮೆಂಟಿಂದನೇ ಈ ನೈನ್ ಟೆನ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಬಂದು ಇಪ್ಪತ್ತೈದು ವರ್ಷದಿಂದ ಮೂವತ್ತು, ನಮ್ಮ ಮದುವೆಗಳಾಗಿ ನಲ್ವತ್ತು ವರ್ಷ ಆಯಿತು. ನಲ್ವತ್ತು ವರ್ಷದಿಂದ ಇದೇ ದಾರಿಗೆ ನಾವು ಹೋಗ್ತಾ ಇದ್ದಿತ್ತು. ಇವಾಗ ಅವರು ರೆಡ್ಡಿಗ್ರು ಬಂದ್ಬಿಟ್ಟು ಇದು ನಮಗೆ ಸೇರ್ತದೆ, ನಮಗೆ ಸೇರ್ತದೆ, ನಿಮ್ಮ ಮನ್ಯಾಗ ನಮ್ಗೆ ಬರ್ತದೆ ಅಂದ್ಬಿಟ್ಟು ಮನೆ ಒಡ್ಸಿವ್ರೆ. ದಾರಿ ಕೇಳಿದ್ದಕ್ಕೆ ಮನೆ ಒಡ್ಸಾಕಿದ್ರು. ಇವಾಗ ನಾವು ಇಲ್ಲೇ ಹೋಗ್ಬೇಕು. ಈ ಮನ್ಯಾಗ ಅರ್ಧ ಸಾಮಾನೆಲ್ಲ ಇದು ಮಾಡಿಬಿಟ್ರು, the the ನಷ್ಟ ಆಗೈತು.
ನಷ್ಟ ಆಗೈತೆ.
ಇವಾಗ ಅದಕ್ಕೆ ಪರಿಹಾರ ಯಾವುದಾದ್ರು ಮಾಡ್ತಾರೋ ಇಲ್ಲ ಹಿಂಗೆ ಬಿಡ್ತಾರೋ? ಪಂಚಾಯತಿ ಕಡೆಯಿಂದನೂ ಬರಿಲ್ಲ, ಗೌರ್ಮೆಂಟ್ ಕಡೆಯಿಂದನೂ ಬರಿಲ್ಲ. ಇವಾಗ ನಾವು ಏನು ಮಾಡಬೇಕು, ಎಲ್ಲಿ ಹೋಗ್ಬೇಕಂತ ಕೇಳೋಕ್ಕೆ ಎಲ್ಲಿ ಇದು ಸಿಗ್ತಾಯಿಲ್ಲ.
ಗೌರ್ಮೆಂಟ್ ಜಾಗದಾಗ ಇನ್ನೆಲ್ಲಿ ಮನೆಗಳೇ ಕಟ್ಟಿರೋರೇ ಇಲ್ಲ, ಇಲ್ಲ ಅವ್ರು ವಾಸನೆ ಮಾಡ್ತಾರಿಲ್ಲ. ಗೌರ್ಮೆಂಟ್ನಿಂದ ಎಷ್ಟು ಸರ್ಕಾರ ಜಮೀನಾಗ ಎಷ್ಟು ಜನ ವಾಸ ಮಾಡ್ತಾರೆ, ನಾವೇನು ಅವ್ರ ಕಣ್ ಕಾಣ್ತಿತ್ತು? ನಮ್ಗೇನ ಅನ್ಯಾಯ ಮಾಡಬೇಕಾಗಿದ್ದಿತ್ತ?
ಅಂದರೆ ಬೇರೆ ಯಾವುದು ಹೊಡೆದಿಲ್ಲ?
ಹಾಂ,
ಇಲ್ಲ ಸರ್, ಯಾವ ಓಡಿಲ್ಲ.
ಬೇರೆಯವ್ರದ್ದು?
ಯಾವ ಹೊಡಿಲ್ಲ ಸರ್, ಇಲ್ಲೇ ಹೊಡೆದಿರೋದು.
ಫಸ್ಟ್ ಸ್ಟಾರ್ಟಿಂಗೇ ಇಲ್ಲೇ, ಇಲ್ಲಿಂದನೇ ಹೋಗ್ತೀವಿ.
ಇಲ್ಲೇ ಹೊಡಿಬೇಕು ಇಲ್ಲೇ ಹೊಡಿಬೇಕಂತ ಬಂದವರೇ ನಿಲ್ ನಿಂತ್ಕೊಂಡು ಹೊಡ್ಸಿದ್ರು.
ಅವರೇ ನಿಂತು ಓಡಿಸಿದ್ದು.
ಮಾತಾ ಮಾತಾಡಿದ್ರೆ ಒಳಗಾಗ್ತೀರಿ ಅಂತ ಅವರು ಹೇಳಿದ್ರು ಪೊಲೀಸರು.
ಹ್ಞೂ. ಈಗ ನಿಮ್ಗೆ ಏನಾಗಬೇಕು?
ನಮ್ಗೆ ದಾರಿ ಬೇಕು ಸ್ವಾಮಿ, ಮನೆ ಆಗಿದೆ, ದಾರಿ ಬೇಕು.
ಅನ್ಯಾಯ ಆಗಿದೆ, ನ್ಯಾಯ ಬೇಕು.
ಮನೆ ನೋಡಿ ಏನಾದರೂ ಇದು ಮಾಡಲಿ ಅಷ್ಟೇ.